ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello.
Hello sir, ನಮಸ್ಕಾರ.
Sir, Tata Intra V thirty ಗಾಡಿ ಕಳ್ಸ್ಕೊಂಡಿರೋದು?
ಹಾಂ, ಹೌದೌದು ಸರ್.
ಮಾಡಲ್ ಎಷ್ಟಿದೆ?
Model two thousand twenty three, ಈಗ ಹನ್ನೊಂದು ತಿಂಗಳಾಗಿದೆ.
ಟ್ವೆಂಟಿ ತ್ರೀ ಮಾಡಲಾ?
ಹಾಂ.
ಓನರ್ ಅಣ್ಣ?
First owner.
Documents running ಇದೆ ಗಾಡಿದು?
ಎಲ್ಲ ರೆಡಿ ಇದೆ ಸರ್.
ಲೋನ್ ಐತಣ್ಣ ಗಾಡಿ ಮೇಲೆ?
ಲೋನ್ ಕ್ಲೋಸಿಂಗ್ ಏಳು ಅರವತ್ತಿದೆ.
ಹಾಂ.
ಹ್ಞೂ.
ಹೌದಾ?
ಹೌದು ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಸರ್?
ರನ್ನಿಂಗ್ ಗಾಡಿ ಓಡಿರೋದು?
ಗಾಡಿ ಮೂವತ್ತೊಂದು ಸಾವಿರ ಓಡಿದೆ.
ಮೂವತ್ತೊಂದು ಸಾವಿರ?
ಮೂವತ್ತೊಂದು ಮೂವತ್ತೆರಡು ಓಡಿದೆ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಎಲ್ಲ ಸರ್ ಸರ್ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹ್ಞೂ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಸರ್, ಎಕ್ಸ್ಟ್ರಾ ಅಂದರೆ ಏನು ಎಕ್ಸ್ಟ್ರಾ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇ ಮಾಡಿಸಿಲ್ಲ ಸರ್. ಏನು ಇದು ಸಿಸ್ಟಮ್ ಆಗ್ತಾ ಇದೆ ಅಷ್ಟೇ.
ಹ್ಞೂ.
ಹ್ಞೂ, ಅಷ್ಟು ಬಿಟ್ಟರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇ ಮಾಡಿಸಿಲ್ಲ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಏ ಸೂಪರ್. ನಮ್ಮದು ಅಡುಗೆ ಕ್ಯಾಟ್ರಿಂಗ್ನರಿಗೆ ಹೋಗೋದು ಗಾಡಿ.
ಹಾಂ ಹಾಂ ಹಾಂ.
ಅವರಿಗೆ ಸ್ವಲ್ಪ ದೊಡ್ಡ ಗಾಡಿ ಮಾಡಬೇಕು ಅಂತಂದು ಈಗ ಹೇಳ್ತಾ ಇದ್ದಾರೆ ನಮ್ಮ ಭಟ್ರು ಓನರು.
ಹಾಂ ಹಾಂ.
ಅದಕ್ಕೋಸ್ಕರ ಸ್ವಲ್ಪ ಬೇರೆ ಗಾಡಿ, ದೊಡ್ಡ ಗಾಡಿ ಮಾಡೋಣ ಅಂತಂದು.
Okay okay.
ಹ್ಞೂ ಸರ್.
ಇದು ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಚನ್ನಗಿರಿ, ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್, ಚನ್ನಗಿರಿ ತಾಲೂಕು, ಗೊಪ್ಪೇನಹಳ್ಳಿ.
ಹಾಂ, ದಾವಣಗೆರೆಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ದಾವಣಗೆರೆಯಿಂದ ಎಪ್ಪತ್ತಾಗುತ್ತೆ, ಚನ್ನಗಿರಿಯಿಂದ ಹನ್ನೆರಡು ಆಗುತ್ತೆ.
ಚನ್ನಗಿರಿಯಿಂದ ಹನ್ನೆರಡು.
ಹ್ಞೂ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ಎಂಟು ಲಕ್ಷ ಹೇಳ್ತಿದ್ದೀನಿ.
ಹಾಂ.
ಬಂದರೆ ಬೇಕಾದ್ರೆ ನಿಮ್ಮ ಕಡಿಮೆ ಹೆಚ್ಚು ಕಮ್ಮಿ ಮಾಡ್ತೀವಿ.
ಈಗ ಎಂಟು ಲಕ್ಷ ಹೇಳ್ತಿದ್ರಾ?
ಹಾಂ, ಎಂಟು ಲಕ್ಷ ಹೇಳ್ತೀವಿ ಸರ್.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನು ಏಳು ಅರವತ್ತು ಲೋನ್ ಇದೆ. ಅಂದರೆ ಕ್ಲೋಸಿಂಗ್ ಅಮೌಂಟು ಏಳು ಅರವತ್ತು ಕ್ಲೋಸಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಹಾಂ.
ಹ್ಞೂ ಸರ್.
ಹೌದಾ?
ಹಾಂ.
ಇದು ಫೈನಲ್ ಎಂಟು ಲಕ್ಷ?
ಫೈನ್ ಅಂದರೆ ಈಗ ನಿಮ್ಗೆ ಈಗ ಹೇಳ್ತಾ ನೋಡ್ತೀನಿ, ನಿಮ್ಮ ಯೂಟ್ಯೂಬಲ್ಲಿ ನೋಡ್ತಿದ್ದೀನಿ ನಾನು.
ಹಾಂ ಹಾಂ.
ಹಂಗಾಗಿ ನಿಮ್ಮ ನಂಬರ್ ತೊಗೊಂಡು ಹಾಕಿದ್ವಿ. ಈ ಹೆಚ್ಚಿಗೆ ನಿಮ್ಗೆ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಹಾಂ.
ಇದು ಲೋನ್ ಕಂಟಿನ್ಯೂ ಕೊಡ್ತೀರಾ?
ಇಲ್ಲ ಸರ್, ಯಾಕೆಂದರೆ ಲೋನ್ ಕಂಟಿನ್ಯೂ ಕೊಡೋಕ್ಕೆ ಲಾಸ್ಟ್ ಟೈಮ್ದು ಒಂದು ಟೈಮ್ ಲೋನ್ ಕಂಟಿನ್ಯೂ ಕೊಟ್ಟು ಸಿವಿಲ್ ಇದಾಗ್ಬಿಟ್ಟಿತ್ತು.
ಹಾಂ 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 ಹಾಂ.
ಅವ್ರ ಕಂತು ಕಟ್ಟಲೆ ಎಲ್ಲ ಬಂದು ನಮ್ಮ ಚಿಕ್ಕಪ್ಪನ ಮಗ ಅವ್ನು ಮತ್ತೆ ಬೇರೆ ಕಡೆ ಕೊಟ್ಟರು, ನಮ್ಮ ಚಿಕ್ಕಪ್ಪನ ಮಗ ತಗೊಂಡಾಗ ಅವನು ಮೋಸ ಮಾಡ್ಬಿಟ್ಟ ನಮಗೆ.
ಹೌದಾ?
ಹಂಗಾಗಿ ಸರ್, ಬೇಕಾದ್ರೆ ಒಂದು ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕಡಿಮೆ ಆದರೂ ಪರವಾಗಿಲ್ಲ.
ಓಕೆ. ಹಾಂ ಹಾಂ.
ಹಾಂ, ಲೋನ್ ಕಂಟಿನ್ಯೂಗೆ ಕೊಡಲ್ಲ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್. ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ, ಹೆಚ್ಚು ಕಮ್ಮಿ ನಾನು ಕೊಡ್ತೀನಿ sir.
Thank you.
Thank you, thank you.